ಕನ್ನಡ ಉತ್ಸವ ನಮಗೆ ಬೇಕಿದೆ. ಇವತ್ತಿನ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವ ರೀತಿಯ ಸ್ವರೂಪ ಬದಲಾಗಬೇಕಾದ ಅನಿವಾರ್ಯತೆ ಇದೆ ಅಂತ ಹಿರಿಯ ಸಾಹಿತಿ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅಭಿಪ್ರಾಯಪಟ್ಟರು. ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಆಯೋಜಿಸಲಾಗಿದ್ದ ವಾರದ ಸಾಹಿತ್ಯ ಅತಿಥಿ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಸಮ್ಮೇಳನದ ಸ್ವರೂಪದ ಬಗ್ಗೆ ವಿರೋಧವಿದೆ, ಸಮ್ಮೇಳನದ ವಿರುದ್ಧವಲ್ಲ ಎಂಬುದು ಸಂವೇದನಾಶೀಲ ಮನಸ್ಸುಗಳ ಯೋಚನೆಯಾಗಿದ್ದು, ಮಹಾರಾಷ್ಟ್ರದಲ್ಲಿ ಮರಾಠಿ ಸಾಹಿತ್ಯ ಸಮ್ಮೇಳನದ ವೇದಿಕೆಯಲ್ಲಿ ಸಾಹಿತಿಗಳು ಬಿಟ್ಟು ಬೇರಾರೂ ಇರೋದಿಲ್ಲ. ಆದರೆ ನಮ್ಮಲ್ಲಿ ಸಾಹಿತಿಗಳು ಬಿಟ್ಟು ಬೇರೆಲ್ಲರೂ ವಿಜೃಂಭಿಸುವುದು ಬೇಸರ ತಂದಿದೆ ಅಂತ ತಿಳಿಸಿದ್ರು. ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತಿಗಳಿಗೆ ಆದ್ಯತೆ ಇರಬೇಕು. ಸಾಹಿತ್ಯ ಬಿಟ್ಟು ಬೇರೆಯದಕ್ಕೆ ಪೂರಕವಾಗಿ ಸಮ್ಮೇಳನ ಕೆಲಸ ಮಾಡಬೇಕು. ಸಾಹಿತಿಗಳಿಗಿಂತ ಸಾಹಿತ್ಯೇತರರ ವ್ಯಕ್ತಿಗಳು ಮುಖ್ಯವಾಗುತ್ತಾರೆ ಎಂಬ ಅನುಮಾನ ಕಾಡ್ತಾ ಇದೆ ಎಂದರು. ಸಾಹಿತ್ಯ ಬಿಟ್ಟು ಉಳಿದ ವಿಷಯಗಳ ಬಗ್ಗೆ ಚರ್ಚೆಯಾಗ್ತಾ ಇದೆ. ಸಮ್ಮೇಳನದಲ್ಲಿ ನಡೆಯಬೇಕಾದ ಗೋಷ್ಠಿಗಳು, ವಿಚಾರಗಳ ಬಗ್ಗೆ ಚರ್ಚೆ, ಯಾವ ಲೇಖಕರು ಭಾಗವಹಿಸುತ್ತಿದ್ದಾರೆ ಎಂಬುದು ಚರ್ಚೆಯಾಗುತ್ತಿಲ್ಲ. ಸಾಹಿತ್ಯ ಸಮ್ಮೇಳನದ ಆದ್ಯತೆ ಏನು, ಯಾವ ವಿಷಯದ ಬಗ್ಗೆ ಚರ್ಚೆಯಾಗ್ತಾ ಇದೆ ಎಂಬುದು ತಿಳಿಯದೆ ಹೋದಲ್ಲಿ ಸಾಹಿತ್ಯ ಸಮ್ಮೇಳನ ಯಾಕೆ ಬೇಕು ಅಂತ ಪ್ರಶ್ನಿಸಿದರು.
ಭಾರತ ಮಾತ್ರ ಅಲ್ಲ, ಜಗತ್ತಿನಲ್ಲೇ ಗಮನಿಸಿದ್ರೂ ಕೂಡ ಸಾಹಿತ್ಯ ಪರಿಷತ್ತಿನಂತಹ ಒಂದು ಸಾಂಸ್ಕೃತಿಕ ಸಂಸ್ಥೆ ಬೇರಿಲ್ಲ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ, ಸಾಹಿತ್ಯ ಪರಿಷತ್ತು ರಾಜ್ಯ ಮಟ್ಟದಲ್ಲಲ್ಲ, ಜಿಲ್ಲಾ ಮಟ್ಟದಲ್ಲಲ್ಲ, ತಾಲೂಕು ಮಟ್ಟದಲ್ಲಿ ಕೂಡ ತನ್ನ ಅಂಗಸಂಸ್ಥೆಗಳನ್ನು ಹೊಂದಿದೆ ಅನ್ನೋದು ಬಹಳ ಇಂಪಾರ್ಟೆಂಟು. ಇಷ್ಟು ದೊಡ್ಡ ನೆಟ್ವರ್ಕ್ ಇರುವಂಥ ಮತ್ತೊಂದು ಸಾಹಿತ್ಯ ಸಂಸ್ಥೆ ಬಹುಶಃ ನಾವು ಬೇರೆ ಯಾವ ರಾಜ್ಯದಲ್ಲೂ ನಾವು ಕಾಣೋದಿಲ್ಲ ಅನ್ನೋದು ಬಹಳ ಇಂಪಾರ್ಟೆಂಟು. ಒಂದು ದೊಡ್ಡ ಪರಂಪರೆ ಇಂಥ ಒಂದು ಸಂಸ್ಥೆಗೆ ಇದೆ. ಸಮ್ಮೇಳನಕ್ಕೂ ಆ ಥರ ಒಂದು ಇತಿಹಾಸ ಇದೆ. ಅನೇಕ ಸಲ ನಾವು ಸಮ್ಮೇಳನದ ಬಗ್ಗೆ ಜಾತ್ರೆ ಇತ್ಯಾದಿಗಳು ಟೀಕೆ ಮಾಡ್ತೀವಿ. ಆದರೆ ಪುತಿನವ್ರು ಯಾವಾಗಲೂ ಹೇಳೋರು, ಉತ್ಸವನೂ ನಮಗೆ ಬೇಕು ಅಂತ ಹೇಳಿ. ಆದರೆ ಈ ಹೊತ್ತು ಸಾಹಿತ್ಯ ಸಮ್ಮೇಳನ ಪಡ್ಕೊಳ್ತಾ ಇರುವ ಸ್ವರೂಪವನ್ನು ನೋಡಿದರೆ ಸಾಹಿತ್ಯ ಸಮ್ಮೇಳನ ಬೇಕು ನಮಗೆ, ಆದರೆ ಅದರ ಸ್ವರೂಪ ಬದಲಾಗಬೇಕು ಅನ್ನುವಂಥದ್ದು ಎಲ್ಲ ಸಂವೇದನಾಶೀಲ ಮನಸ್ಸುಗಳು ಯೋಚನೆ ಮಾಡ್ತಿರುವಂಥದ್ದು. ಸಮ್ಮೇಳನದ ಬಗ್ಗೆ ವಿರೋಧ ಇಲ್ಲ, ಆದರೆ ಸಮ್ಮೇಳನದ ಸ್ವರೂಪದ ಬಗ್ಗೆ ವಿರೋಧ ಇದೆ. ಯಾಕೆ ಹೀಗೆ ನಾವು ಯೋಚನೆ ಮಾಡ್ತಾಯಿದ್ದೀವಿ ಅಂತಂದರೆ, ಮಹಾರಾಷ್ಟ್ರದಲ್ಲಿ ಮರಾಠಿ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅಲ್ಲಿ ವೇದಿಕೆಯ ಮೇಲೆ ಸಾಹಿತಿಗಳನ್ನು ಬಿಟ್ಟು ಮತ್ತು ಯಾರೂ ಇರೋದಿಲ್ಲ. ಮುಖ್ಯವಾಗಿ ಗಮನಿಸಬೇಕಾದ ಸಂಗತಿ ಇದು. ಆ ರಾಜ್ಯದ ಮುಖ್ಯಮಂತ್ರಿ ಬಂದರೂ ಕೂಡ ಮುಂದಿನ ಸಾಲಿನಲ್ಲಿ ಪ್ರೇಕ್ಷಕರಾಗಿ ಕುಳಿತು ಅಲ್ಲಿ ನಡೆಯುವ ಕಲಾಪಗಳನ್ನು ವೀಕ್ಷಿಸಿ ಹೋಗ್ತಾರೆ ಹೊರತು ವೇದಿಕೆಯಲ್ಲಿ ವಿಜೃಂಭಿಸೋದಿಲ್ಲ.
ಆದರೆ ನಮ್ಮ ಸಾಹಿತ್ಯ ಸಮ್ಮೇಳನಗಳಲ್ಲಿ ಸಾಹಿತಿಯನ್ನು ಬಿಟ್ಟು ಉಳಿದವರೆಲ್ಲರೂ ವಿಜೃಂಭಿಸ್ತಾ ಇರ್ತಾರೆ. ಆಶ್ಚರ್ಯ ಅನಿಸುತ್ತೆ ಇದು. ಇದು ಸಾಹಿತ್ಯ ಸಮ್ಮೇಳನ. ಇದು ಇಲ್ಲಿ ಸಾಹಿತ್ಯಕ್ಕೆ ಪ್ರಾಶಸ್ತ್ಯ ಇರಬೇಕೇ ಹೊರತು ಉಳಿದಿದ್ದೆಲ್ಲ ಅದಕ್ಕೆ ಪೂರಕವಾಗಿರಬೇಕು. ಉಳಿದಿದ್ದು ಬೇಡ ಅಂತಲ್ಲ. ಹಾಗೆ ನೋಡಿದರೆ ಸಾಹಿತ್ಯ ಯಾವುದನ್ನು ನಿರಾಕರಿಸೋದಿಲ್ಲ, ಎಲ್ಲವನ್ನು ಒಳಗೊಳ್ಳುವಂಥದ್ದು ಸಾಹಿತ್ಯ. ಅದು ರಾಜಕೀಯ ಇರ್ಬೋದು, ಧರ್ಮ ಇರ್ಬೋದು, ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಆಧುನಿಕತೆ ಇರ್ಬೋದು, ಯಾವುದು ಬೇಡ ಸಾಹಿತ್ಯಕ್ಕೆ. ನೀವು 2000 ವರ್ಷದ ಕನ್ನಡ ಸಾಹಿತ್ಯ ಪರಂಪರೆಯನ್ನು ಗಮನಿಸಿದ್ರೆ ಎಲ್ಲವನ್ನ ಒಳಗೊಂಡು ಸಾಹಿತ್ಯ ಸಮೃದ್ಧವಾಗಿ ಬೆಳೆದಿರುವಂಥದ್ದು. ಆದರೆ ಸಾಹಿತ್ಯವನ್ನು ಕೇಂದ್ರವಾಗಿಟ್ಕೊಂಡು ನಾವು ಈ ಉತ್ಸವವನ್ನು ನಡೆಸಬೇಕೇ ಹೊರತು ಸಾಹಿತ್ಯವನ್ನು ನಿರ್ಲಕ್ಷಿಸಿ ಸಾಹಿತ್ಯವನ್ನು ಪಕ್ಕಕ್ಕಿಟ್ಟು ಈ ಉತ್ಸವವನ್ನು ನಡೆಸ್ತೀವಿ ಅಂತಂದರೆ ಅದು ಅಷ್ಟು ಔಚಿತ್ಯಪೂರ್ಣ ಅಲ್ಲ ಅಂತ ಅನಿಸುತ್ತೆ. ನಾವು ಯೋಚನೆ ಮಾಡಬೇಕಿದ್ರ ಬಗ್ಗೆ. ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಬಹುಶಃ ಸಾಹಿತಿಗಳಿಗಿಂತ ಇಲ್ಲಿ ಸಾಹಿತ್ಯೇತರ ವ್ಯಕ್ತಿಗಳು ಮುಖ್ಯ ಆಗ್ತಾ ಇದ್ದಾರಾ ಅನ್ನುವ ಅನುಮಾನ ನನ್ನಂಥ ವ್ಯಕ್ತಿಗೆ ಕಾಡುತ್ತೆ. ಸೊ ಹೀಗಾಗಿ ಸಾಹಿತ್ಯ ಸಮ್ಮೇಳನದ ಸ್ವರೂಪದ ಬಗ್ಗೆ ನಾವು ಇವತ್ತು ಮೂಲಭೂತವಾಗಿ ಚಿಂತನೆಯನ್ನು ಮಾಡಬೇಕಾಗಿದೆ ಅಂತ ಅನಿಸುತ್ತೆ.
ಈ ವೇಳೆ ಜಿಲ್ಲಾಧ್ಯಕ್ಷ ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಉಪಾಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಕಾರ್ಯದರ್ಶಿ ಜೈರಾಮ್ ಹಾಜರಿದ್ದರು.